ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಆಲ್ಮೋಸ್ಟ್ ಟೈಮ್ 5:30 6 ಗಂಟೆ ಆಗಿದೆ. ಕಾಫಿ ಮಾಡ್ತಾಯಿದ್ದೆ. ಕಾಫಿ ಮಾಡ್ತಾ ಮಾಡ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನಾನು ಈ ನಡುವೆ ಹಾಕ್ತಿರೋಂಥ ಲೈಕ್ ನಮ್ಮ ಟೆರೇಸ್ ಗಾರ್ಡನ್ ಶಾರ್ಟ್ಸ್ಗಳು ಸಾಕಷ್ಟು ಹಾಕ್ತಿದ್ದೆ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಸೊ ಹಾಗಾಗಿ ಶಾರ್ಟ್ಸ್ ಹಾಕ್ತಾಯಿದ್ದೆ. ತುಂಬ ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ರಿ ಆ್ಯಂಡ್ ಸಾಕಷ್ಟು ಕಾಮೆಂಟ್ಸ್ಗಳು ಹಾಕಿರ್ತೀರ. ಡೆಫಿನೆಟ್ಲಿ ನಾನು ಎಲ್ಲದಕ್ಕೂ ಒಂದೊಂದು ವೀಡಿಯೋ ಮೂಲಕನೇ ನಿಮಗೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಎಲ್ಲರಿಗೂ ಉಪಯೋಗ ಆಗುತ್ತೆ. ಜಸ್ಟ್ ನಾನು ಕಾಮೆಂಟ್ ಮಾಡಿದ್ರೆ ಅವ್ರು ಮಾತ್ರ ನೋಡಿರ್ತಾರೆ. ಅದೇ ವೀಡಿಯೋನಲ್ಲಿ ತೊಗೊಂಡು ತೊಗೊಂಡು ಒಂದೊಂದು ಟಾಪಿಕ್ ಥರ ಮಾಡ್ತಾ ಬಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಆ್ಯಂಡ್ ಗಿಡಗಳು ಬೆಳೆಯೋದು ಅಷ್ಟೊಂದು ಈಸಿ ಕೆಲಸ ಅಲ್ಲ, ಸಾಕಷ್ಟು ಕೆಲಸಗಳಿರುತ್ತೆ. ಸೊ ಅದ್ರೊಳಗೆ ನೀವು ಮನೆಯಲ್ಲಿ ಹೇಗೆ ಸಿಂಪಲಾಗಿ ಗಿಡಗಳನ್ನ ಬೆಳ್ಕೋಬೋದು ಅನ್ನೋದು ಸಾಕಷ್ಟು ಟಿಪ್ಸ್ಗಳನ್ನ ನಿಮ್ಗಳಿಗೂ ಹೇಳ್ತಾನೆ ಇದ್ದೀನಿ. ಹಾಗೆ ಈ ಸಲ ಇವತ್ತು ಏನೇನು ಹಾರ್ವೆಸ್ಟ್ ಮಾಡಿದ್ವಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ರೀಸೆಂಟಾಗಿ ಹಾರ್ವೆಸ್ಟ್ ಮಾಡಿದ್ದು ಕೆಂಪು ಮೂಲಂಗಿ. ಜಸ್ಟ್ ಒಂದು ಶಾರ್ಟ್ ಕ್ಲಿಪ್ಪಿಂಗ್ ಹಾಕ್ತೀನಿ, ನಾವು ಕಿತ್ತಬೇಕಾದ್ರೆ ಅದು ಹೇಗೆ ಬಿಟ್ಟಿತ್ತು, ಹೇಗೆ ಕಿತ್ತಿದ್ದೀವಿ ಅಂತ. ಆ್ಯಂಡ್ ಅದ್ರ ಜೊತೆ ಸುಮಾರು ಶುಂಠಿ ಒಂದ್ಸಲ ಕೊಳ್ತೋಗಿತ್ತು ಅಂತ ಇಷ್ಟೇ ಇಷ್ಟದ ಪೀಚ್ ಶುಂಠಿನ ಮಣ್ಣೊಳಗೆ ಹಾಕಿದ್ದು. ದೊಡ್ಡ ಪಾಟಲ್ಲಿ ಹಾಕಿದ್ವಿ, ತುಂಬ ಏನು ಚಿಕ್ಕ ಪಾಟಲ್ಲ, ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕಿದ್ದು. ಆಗಲೇ ಇದು ಕಿತ್ತು ಒಂದು 2-3 ದಿನದ ಮೇಲಾಗಿದೆ, ಉಪಯೋಗ್ಸೋಕ್ಕೆ ಶುರು ಮಾಡೀನಿ. ಇಲ್ಲಿ ನೋಡಿ ಇಷ್ಟಿದೆ, ಒಂದು ಹತ್ತತ್ರ ಒಂದು 200 ಗ್ರಾಮ ಶುಂಠಿ ಬಂತು. ನಮಗೊಂದು ತಿಂಗಳು ಫುಲ್ ಆಗುತ್ತೆ ಶುಂಠಿ. ಅದ್ರ ಜೊತೆ ಒಂದು ಅರ್ಧ ಕೆ ಜಿಯಷ್ಟು ಕೆಂಪು ಮೂಲಂಗಿ. ಕೆಂಪು ಮೂಲಂಗಿ ಅಂತೂ ಸೂಪರಾಗಿದೆ. ಆ್ಯಂಡ್ ಇವತ್ತು ಶಾರ್ಟ್ಸ್ ಹಾಕಿದ್ದೆ, ನೀವುಗಳು ನೋಡಿರ್ಬೋದು ಅನ್ಸುತ್ತೆ. ಲೈಕ್ ಬಿಟ್ಟಿದೆ ಅಂತ ತೋರಿಸಿದೆ, ಕಿತ್ತಿರೋದು ಇದೆ, ಹಾಕ್ತೀನಿ, ಒಂದು ಶಾರ್ಟ್ ಕ್ಲಿಪ್ಪಿಂಗ್ ಹಾಕ್ತೀನಿ. ಈಗ ತುಂಬ ಜನ ಕೇಳ್ತಿರ್ತೀರ, ಚೆನ್ನಾಗಿರುತ್ತೆ ನೋಡೋಕ್ಕೆ ಆ ಕಿತ್ತದು ಆ್ಯಂಡ್ ಆ ಗ್ರೀನರಿ ಎಲ್ಲ. ಆದರೆ ಇದೆಲ್ಲ ಬರೋದು ಅಷ್ಟು ಈಸಿ ಕೆಲಸ ಅಲ್ಲ, ತುಂಬ ಕೆಲಸ ಇರುತ್ತೆ. ತುಂಬ ಜೋಪಾನವಾಗಿ ಗಿಡಗಳನ್ನ ಕಾಪಾಡ್ಕೋಬೇಕು. ಏಕೆಂದರೆ ಸಾಕಷ್ಟು ಹುಳಗಳು ಬರುತ್ತೆ. ಹುಳಗಳಿಗೆ ತುಂಬ ಪೆಸ್ಟಿಸೈಡ್ ಹೊಡಿದಂಗೆ ಹೇಗೆ ಸ್ವಲ್ಪ ಆರ್ಗ್ಯಾನಿಕ್ ಪೆಸ್ಟಿಸೈಡ್ಸ್ನ ಹೊಡಿಬೋದು ಅದೆಲ್ಲ ಸುಮಾರು ನೋಡಿ ನೋಡಿ ಮಾಡಬೇಕಾಗತ್ತೆ. ಅವೆಲ್ಲ ಮಾಡಿದ್ರೆ ಡೆಫಿನೆಟ್ಲಿ ಈ ಥರದ್ದೊಂದು ಈಲ್ಡ್ ಬರುತ್ತೆ. ಆ್ಯಂಡ್ ನನಗೇನು ಬೇರೆ ಎಲ್ಲರಿಗೂ ಹಂಚೋಷ್ಟು ಬರದೇ ಇದ್ದರು ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಸೊ ಇಲ್ಲಿ ನೋಡಿ, ಏನೋ ಒಂದು ಖುಷಿ, ಮನೇಲಿ ಬೆಳೀತಾ ಇದ್ದೀವಿ, ಏನೇನೋ ಕೆಲಸ ಅಲ್ಲ, ಒಳ್ಳೆ ಕೆಲಸ, ಏನೋ ಒಂದು ಬೆಳಿತೀವಿ, ಗ್ರೀನರಿ ಜೊತೆ ಇರ್ತೀವಿ. ಸೊ ಹಾಗಾಗಿ ಎಸ್, ಇಲ್ಲಿ ನೋಡಿ, ಸೂಪರ್. ನೋಡಿ ಎಷ್ಟು ಒಳ್ಳೆ ಕಲರಲ್ಲಿ ಮೂಲಂಗಿ ಇದೆ, ಅಷ್ಟು ಕಿತ್ಕೊಂಡ್ಬಿಡ್ತೇನೆ. ಫುಲ್ ದೊಡ್ಡ ಶುಂಠಿ. ಅಂಗಡಿಗೆ ಹೋಗಿ ಒಂದ್ಸಲ ತಂದರೆ ಎಷ್ಟು ಬರುತ್ತೋ, ಆ್ಯಕ್ಚುಲಿ ಜಾಸ್ತಿನೇ ಇದೆ ಅನ್ಸುತ್ತೆ, 1/4 kg ಮೇಲಿದೆ. ಹಾಗೆ ರಾತ್ರಿಗೆ ಅಂದರೆ ಮಾಮೂಲಿ ರಾತ್ರಿ ಊಟಕ್ಕೆ ಅಂತ ಚಪಾತಿ ವಿತ್ ಆಲೂ ಗಾರ್ಲಿಕ್ ಮಾಡ್ತಿದ್ದೆ. ಆಲೂ ಗ್ರೇವಿ ತುಂಬ ಚೆನ್ನಾಗಿದೆ. ಸಿಂಪಲಾಗಿ ರೆಸಿಪಿ ತೋರಿಸ್ತೀನಿ, ನೀವುಗಳು ಮಾಡಿ ಒಂದ್ಸಲ ಟ್ರೈ ಮಾಡಿ. ಚಪಾತಿ ಜೊತೆ ಅಥವಾ ಅನ್ನದ ಜೊತೆನೂ ಸಖತ್ತಾಗಿರುತ್ತೆ, ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಒಂದು ಪಾರ್ಸಲ್ ಬಂದಿತ್ತು, ಸಾಕಷ್ಟು ಇಯರಿಂಗ್ಸ್ಗಳು ಯಾಕೋ ಇಷ್ಟ ಆಯಿತು.
ಜರ್ಮನ್ ಸಿಲ್ವರ್ ಇಯರಿಂಗ್ಸ್ ತೋರಿಸ್ತೀನಿ ಒಂದೊಂದೇ ಓಪನ್ ಮಾಡಿ ಯಾವ ಥರ ಇದೆ ಅಂತ. ಆರ್ಡರ್ ಮಾಡಿದ್ದೆ, ಆ್ಯಕ್ಚುಲಿ ಮೀಶೋನಲ್ಲಿ ಆರ್ಡರ್ ಮಾಡಿದ್ದೆ. ತುಂಬ ಒಳ್ಳೆ ಕಮ್ಮಿ ಪ್ರೈಸ್ಗೆ 10 ಥರದ ಇಯರಿಂಗ್ಸು. ಬೇಕಿದ್ದರೆ ಕಾಮೆಂಟ್ ಮಾಡಿ, ಲಿಂಕ್ನ ಕಳಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಈ ಥರದ್ದು. ಆ್ಯಂಡ್ ಅದೇ ಸೇಮ್ ಟೈಪಲ್ಲಿ ಗ್ರೀನ್ ಓಪನ್ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ಸಖತ್ತಾಗಿದೆ, ಯಾಕೋ ತುಂಬ ಆಸೆ ಆಯಿತು ಈ ಥರದ್ದು ಇನ್ನೊಂದಷ್ಟು ಇಟ್ಕೊಳ್ಳೋಣ ಅಂತ. ನೋಡಿ, ಇದು ಯೆಲ್ಲೋ ಕಲರ್, ಇಲ್ಲೊಂದು ಪಿಂಕ್ ವಿತ್ ಆನೆ, ಬ್ಲ್ಯಾಕ್ ಅಂತೂ ಸೂಪರಾಗಿದೆ. ಹಾಗೆ ಇದೊಂದು ಗ್ರೀನ್ ವಿತ್ ಪರ್ಲ್, ಇದು ಮತ್ತು ಗ್ರೀನ್ಗೆ ಆನೆ ಬಂದಿದೆ. ಆ್ಯಂಡ್ ಇದು ಒಂದು ಬ್ಲ್ಯಾಕ್, ಇದೊಂದು ಪಿಂಕ್, ಇದಂತೂ ಸೂಪರ್ ಬರ್ಡ್ಸ್ ಥರ ಕೊಟ್ಟಿದ್ದಾರೆ. ಈ 10 ಪೇರ್ಗೂ ಹತ್ತತ್ರ 150 200 ರುಪೀಸು ಆಯಿತು ಅಂತ ಅನ್ಕೋತೀನಿ. ಮರ್ತೋಗ್ಬಿಟ್ಟಿದೆ, ಯಾಕಂದರೆ ಒಟ್ಟಿಗೆ ಸಾಕಷ್ಟು ಪಾರ್ಸಲ್ಸ್ಗಳು ಬರ್ತಿದೆ ಆ್ಯಂಡ್ ಯಾವುದಕ್ಕೆ ಯಾವ್ದು ಪೇ ಮಾಡಿದ್ದೆ ಅನ್ನೋದು ಮರ್ತೋಗ್ಬಿಟ್ಟಿದೆ. ಆ್ಯಂಡ್ ಸೂಪರಾಗಿದೆ. ಸೀರೆಗಳಿಗೂ ಚೆನ್ನಾಗಿರುತ್ತೆ ಅಥವಾ ಡ್ರೆಸ್ಸಸ್ಗೆ, ವೆಸ್ಟರ್ನ್ ವೇರ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಈ ಥರದನ್ನು ತರಿಸ್ಕೊಂಡೆ. ಆ್ಯಂಡ್ ನಿಮ್ಗಳಿಗೆ ಇದು ಯಾವ್ದು ಇಷ್ಟ ಆಯಿತು ಅಂತ ಹೇಳೋದನ್ನು ಮಿಸ್ ಮಾಡಬೇಡಿ. ಆ್ಯಂಡ್ ಎಸ್, ಇನ್ನೇನು ಆಲೂಗಡ್ಡೆ ಬೇಕಿಟ್ಟಿದ್ದೀನಿ ಸದ್ಯಕ್ಕೆ. ಆಲೂ ಗಾರ್ಲಿಕ್ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಗಳ ಜೊತೆ ನಾವು ಶೇರ್ ಮಾಡ್ತೀನಿ. ಆಲೂ ಗಾರ್ಲಿಕ್ ಮಾಡೋಕ್ಕೆ ಫಸ್ಟು ಒಂದು ಪ್ಯೂರಿ ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಮಿಕ್ಸರ್ ಜಾರ್ಗೆ ಒಂದು ಈರುಳ್ಳಿ, ದೊಡ್ಡದು ತೊಗೊಂಡಿದ್ದೀನಿ ಈರುಳ್ಳಿ, ಒಂದು ಪೀಸ್ ಚಕ್ಕೆ, ಹಾಗೆ ಏಲಕ್ಕಿ, ಲವಂಗ ಮತ್ತು ಮೆಣಸು, 2 ಬೆಳ್ಳುಳ್ಳಿ, ಶುಂಠಿ, ಒಂದು ದೊಡ್ಡದು ಟೊಮ್ಯಾಟೊ, ಹಾಗೆ ಒಂದು 8ರಿಂದ 10 ಗೋಡಂಬಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ಚಟ್ನಿ ಥರ ಮಾಡ್ಕೋತೀನಿ. ಒಂದು ಕಡಾಯಿಗೆ ಒಂದು 3-4 ಸ್ಪೂನಷ್ಟು ಎಣ್ಣೆ ಹಾಕಿ ಫಸ್ಟು ಒಂದು ಎರಡೆರಡು ಬೆಳ್ಳುಳ್ಳಿ ಪೀಸ್ನ ಫ್ರೈ ಮಾಡ್ತಾಯಿದ್ದೆ. ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಜಸ್ಟ್ ಒಂದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನು ಫಸ್ಟ್ ಫ್ರೈ ಮಾಡ್ಕೊತಾ ಇರೋದು. ಫುಲ್ ಗೋಲ್ಡನ್ ಬ್ರೌನ್ ಆಗಿದೆ. ಆ್ಯಂಡ್ ಬೆಳ್ಳುಳ್ಳಿ ಎಸೆನ್ಸ್ ಸ್ವಲ್ಪ ಎಣ್ಣೆಗೆ ಬಿಟ್ಕೊಳತ್ತಲ್ಲ, ಈಗ ಆಲೂಗೆಡ್ಡೆ ಹಾಕೋತಿದೆ. ಆಲೂಗೆಡ್ಡೆನ ಒಂದು ಸ್ವಲ್ಪ ಮೇಲೆಲ್ಲ ಬ್ರೌನ್ ಆಗೋವರೆಗೂ, ಗೋಲ್ಡನ್ ಬ್ರೌನ್ ಆಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ತದೆ. ಆ್ಯಕ್ಚುಲಿ ಇದನ್ನು ಡೀಪ್ ಫ್ರೈ ಮಾಡಬೇಕು, ಬಟ್ ನಾವು ಡೀಪ್ ಫ್ರೈ ಮಾಡದೇ ಇರೋದ್ರಿಂದ ಜಸ್ಟ್ ಶಾಲೋ ಫ್ರೈ ಮಾಡ್ತದೆ ಅಷ್ಟೇ. ಸೊ ಆಲೂಗಡ್ಡೆ ಒಂದು ಸ್ವಲ್ಪ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿ ಹಾಕ್ತದೆ. ಸೊ that ಆಲೂಗೆಡ್ಡೆಗೆ ಕ್ಲೀನಾಗಿ ಅದು ಕೋಟ್ ಆಗುತ್ತೆ ಆ್ಯಂಡ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಕಲರ್ ಚೇಂಜ್ ಆಗಿದೆ. ಆ್ಯಂಡ್ ಈ ಟೈಮ್ಗೆ ಇದನ್ನು ಬಾಣಲೆಯಿಂದ ತೆಗಿತಾ ಇದೆ. ಸೊ ಅದೇ ಬಾಣಲೆ ಸ್ವಲ್ಪ ಎಣ್ಣೆ ಇದೆ, ಸೊ ಮತ್ತೆ ಏನು ಎಣ್ಣೆ ಹಾಕೋತಿಲ್ಲ. ಈಗ ಇದಕ್ಕೆ ರೆಡಿ ಮಾಡ್ಕೊಂಡಿರುವಂಥ ಪ್ಯೂರಿ, ಒಂದು ಸ್ವಲ್ಪ ಅರಿಶಿನ, ಯೆಲ್ಲೋ ಕಲರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅರಿಶಿನ ಸ್ವಲ್ಪ ಜಾಸ್ತಿ. ಹಾಗೆ ಉಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಕುದೀತಾ ಇದೆ. ಈಗ ಇದಕ್ಕೆ ಮಸಾಲ ಪೌಡರ್ ಫಸ್ಟ್ ಹಾಕ್ತಿರೋದು ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪುಡಿ, ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ಜಾಸ್ತಿನೇ ಬೇಕಾಗುತ್ತೆ, ಯಾಕೆ ಬೇರೆ ಏನೂ ಖಾರ ಯೂಸ್ ಮಾಡಿಲ್ಲ. ಪೆಪ್ಪರ್ ಪೌಡರ್, ಸ್ವಲ್ಪ ಗರಂ ಮಸಾಲ. ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಎತ್ತಿಟ್ಕೊಂಡಿದ್ವಲ್ಲ ಅದು ಆಲೂಗೆಡ್ಡೆ ಮತ್ತು ಗಾರ್ಲಿಕ್ ಹಾಕಿ ಇನ್ನೊಂದು 2-3 ನಿಮಿಷದಷ್ಟು ಕುದಿಸ್ಬೇಕಾಗುತ್ತೆ. ಸೊ that ಆಲೂಗೆಡ್ಡೆಗೆ ಆ ಗ್ರೇವಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಫೈನಲಿ ಕೊನೆಗೆ ಸ್ವಲ್ಪ ಸ್ವಲ್ಪ ಮೇಲೆ ನಿಂಬೆಹಣ್ಣು ಹಾಕಿದ್ರೆ ಟೇಸ್ಟ್ ಸೂಪರಾಗಿರುತ್ತೆ. ರೆಡಿ ಇದೆ. ಅದಕ್ಕೆ ಅಂತ ಮಾಡ್ಕೊತಿರೋದು ಚಪಾತಿ. ಟೈಮಿನ ಈಗ 7 ಗಂಟೆ ಅಷ್ಟೇ. ಸೊ 7, 7:30 ಅಷ್ಟೊತ್ತಿಗೆ ಊಟ ಆಗೋಗುತ್ತೆ ಹೆಂಗಿದ್ರು. ಆ್ಯಂಡ್ ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಬಾಸ್ಮತಿ ಅಕ್ಕಿ ಇಟ್ಕೊಂಡಿದ್ದೀನಿ, ಕಲ್ಸ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ ಅಂತ. ಸೊ ಕೆಲವು ಸಲ ಇಷ್ಟ ಆಗುತ್ತೆ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರು ಸಖತ್ತಾಗಿರುತ್ತೆ. ಆ್ಯಂಡ್ ಎಸ್, ಇಷ್ಟು ನಮ್ಮ ಇವತ್ತಿನ ವೀಡಿಯೋ ಆಗಿತ್ತು. ಆ್ಯಂಡ್ ವೀಡಿಯೋ ಇಷ್ಟ ಆಗಿದೆ like, share and subscribe. Next ವೀಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.